ಐತಿಹಾಸಿಕ ಮಡಿಕೇರಿ ದಸರಾ ಉತ್ಸವ ಒಂದೂವರೆ ಶತಮಾನದ ಉದ್ದಕ್ಕೂ ನಡೆದು ಬಂದ ಹಾದಿಯ ಪಥವನ್ನು ಗುರುತಿಸುವ ನಿಟ್ಟಿನಲ್ಲಿ ಹಿರಿಯ ಪತ್ರಕರ್ತ ಅನಿಲ್ ಹೆಚ್ಟಿ ಅವರು ರಚಿಸಿರುವ ಮಡಿಕೇರಿ ಜನೋತ್ಸವ ದಸರಾ ಕಾಫಿ ಟೇಬಲ್ ಪುಸ್ತಕವನ್ನು ಭಾನುವಾರ ಅನಾವರಣಗೊಳಿಸಲಾಯಿತು. ನಗರದ ರೆಡ್ ಬ್ರಿಕ್ಸ್ ಹೋಟೆಲ್ನ ಸತ್ಕಾರ ಸಭಾಂಗಣದಲ್ಲಿ ಆಯೋಜಿತ ಸಮಾರಂಭದಲ್ಲಿ ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು ಮಡಿಕೇರಿ ದಸರಾ ಜನೋತ್ಸವ ಪುಸ್ತಕವನ್ನು ಅನಾವರಣಗೊಳಿಸಿದರು. ಈ ಸಂದರ್ಭ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಸುಮಾರು ಒಂದೂವರೆ ಶತಮಾನದ ಮಡಿಕೇರಿ ದಸರಾ ಉತ್ಸವ ನಡೆದು ಬಂದ ಹಾದಿಯ ಬಗ್ಗೆ ಸ್ಪಷ್ಟವಾದ ಮಾಹಿತಿಗಳಿಲ್ಲ. ಇಂತಹ ಸಂದರ್ಭ ಅನಿಲ್ ಅವರು ದಸರಾ ಇತಿಹಾಸದ ಮೇಲೆ ಬೆಳಕು ಚೆಲ್ಲುವ ನಿಟ್ಟಿನಲ್ಲಿ ಪುಸ್ತಕವೊಂದನ್ನು ಹೊರತಂದಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಮೀಟಿಂಗ್ ಅಲ್ಲಿ ಮಾಡುವಾಗ ಕೂಡ ಯೋಚನೆ ಮಾಡ್ತಿದ್ದೆ ನಾನು ಕೂಡ ಹೇಳಿದೆ ಅಂತ, ಹೋದ ವರ್ಷದಲ್ಲಿ ಏನಾಯ್ತು, ಈ ವರ್ಷ ಹೆಂಗೆ ಮಾಡೋದು, ಮುಂದಕ್ಕೆ ಹೆಂಗೆ ಪ್ಲಾನ್ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ನಮ್ಮಲ್ಲಿ ಒಂದು ಡಾಕ್ಯುಮೆಂಟ್ ಬೇಕು. ಅದೇ ಕಾರಣಕ್ಕಾಗಿ ಈಗ ನಮ್ಮ ದಶಾ ಮಂಟಪ ಅಧ್ಯಕ್ಷರಿಗೆ ಮತ್ತೆ ಎಲ್ಲ ಸಮಿತಿ ಇದು ಮೆಂಬರ್ಸ್ಗಳಿಗೆ ಕೂಡ ನಾವು ಅದು ಮನವಿ ಮಾಡಿದೆ ಅಂತ, ಈ ವರ್ಷ ಅವರು ಕೂಡ ಯಾವ ರೀತಿಯ ಕಾನ್ಸೆಪ್ಟ್ ತರ್ತಾರಂತ ಬಹಳ ಅದ್ಭುತವಾದಂತ ಕಾರ್ಯಕ್ರಮ ಮಾಡಿ ಶೋಭಾಯಾತ್ರೆ ಮಾಡಿ ಅವರು ಒಂದು ಕಾನ್ಸೆಪ್ಟ್ ತರ್ತಾರೆ. ಬೇರೆ ಬೇರೆ ನಮ್ಮ ಇದು ಮಹಾಭಾರತ ಆಗಲಿ, ರಾಮಾಯಣ ಆಗಲಿ, ಅಥವಾ ಬೇರೆ ಎಲ್ಲ ಪೌರಾಣಿಕ ಕಥೆಯಿಂದ, ಇದು ಉಪನಿಷದಿಂದ, ಅಥವಾ ನಮ್ಮ ಕೊಡಗುದಿಂದ, ಸಂಸ್ಕೃತಿಯಿಂದ, ಅಥವಾ ನಮ್ಮ ಕರ್ನಾಟಕ ಇತಿಹಾಸದಿಂದ ಒಂದೊಂದು ಅಂಶಗಳು ತಗೊಂಡು ಅವರು ಒಂದು ಇದು ಶೋ ಪುಟಪ್ ಮಾಡ್ತಾರೆ. ಅದರಲ್ಲಿ ಒಂದು ವ್ಯಾಲ್ಯೂ ಇರ್ತದೆ, ಅದರಲ್ಲಿ ಒಂದು ಟೀಚಿಂಗ್ ಇರ್ತದೆ, ಅದರಲ್ಲಿ ಒಂದು ಮಾರಲ್ ವ್ಯಾಲ್ಯೂ ಇರ್ತದೆ. ಅದರವನ್ನ ನಾವು ಆವಾಗ ಯಾರು ನೋಡಿದ್ರು ಅವರಿಗೆ ಗೊತ್ತಾಗುತ್ತೆ. ಇವಾಗ ನಾವು ಯೂಟ್ಯೂಬ್ ಮೂಲಕ ನೋಡಿದರೆ ಕೂಡ ಕೆಲವೊಬ್ಬರಿಗೆ ಅರ್ಥ ಆಗಬಹುದು. ಬಟ್ ಇನ್ನು ವರ್ಷ ವರ್ಷ ಮುಂದಕ್ಕೆ ಹೋಗ್ಬೇಕಂದ್ರೆ ಅಟ್ಲೀಸ್ಟ್ ನಮ್ಮಲ್ಲಿ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ. ಮತ್ತೆ ಪ್ರತಿ ವರ್ಷ ಸ್ಪರ್ಧೆಗಳಲ್ಲಿ ಕೂಡ ಹೊಸದಾಗಿ ಯಾರು ಇದು ಕಾನ್ಸೆಪ್ಟ್ ತರ್ತಾರೆ ಅವರಿಗೆ ಕೂಡ ನಾವು ಅವಾರ್ಡ್ ಕೊಡುವಾಗ ಅವರಿಗೆ ಕೂಡ ಇದು ಈ ಸಂದರ್ಭದಲ್ಲಿ ಒಂದು ನೋಡ್ಬೇಕಾಗುತ್ತೆ. ಏಕೆಂದ್ರೆ ಹೊಸ ಕಾನ್ಸೆಪ್ಟ್ ಅನ್ನ ತರಬೇಕು, ಬೇರೆ ಬೇರೆ ಇದು ದೃಷ್ಟಿಯಿಂದ ಹೆಂಗೆ ಆಗುತ್ತೆ, ಯಾವ ರೀತಿಯ ನಾವು ನೋಡ್ಬೇಕಾಗುತ್ತೆ ಅಂತ ನಾವು ಮುಂದಕ್ಕೆ ಮುಂದಕ್ಕೆ ಪೀಳಿಗೆ ನಾವು ಹೆಂಗ್ ಕೊಡ್ತಾ ಇದೀವಿ ಅದು ಕೂಡ ನಾವು ಬಹಳ ಮುಖ್ಯ ಆಗ್ತದೆ. ಮಡಿಕೇರಿ ದಸರಾ ಮೈಸೂರು ದಸರಾಕ್ಕಿಂತ ಬಹಳ ಅದು ಡಿಫ್ರೆಂಟ್ ಇದೆ. ಅದರಲ್ಲಿ ಇದು ಬೇರೆ ರೀತಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ, ವರ್ಷ ವರ್ಷದಿಂದ ಮಾಡ್ತಾರೆ, ನಮ್ಮಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಬಟ್ ಬಹಳ ವ್ಯತ್ಯಾಸ ಇರ್ತದೆ. ಅದು ವ್ಯತ್ಯಾಸ ಯಾಕೆ ಇದೆ, ಹೆಂಗೆ ಇದೆ ಅಂತ ಎಲ್ಲರೂ ಇದು ಹೇಳ್ತಾರೆ ಕಥೆಗಳು. ಬಟ್ ಯಾವ ಕಾರಣಕ್ಕೆ ಇದು ಹಿಸ್ಟ್ರಿ ಎಲ್ಲರಿಗೆ ಗೊತ್ತಾಗ್ಲಿಲ್ಲ, ಅದ್ರ ಜೊತೆಗೆ ಒಂದು ಡಾಕ್ಯುಮೆಂಟೇಶನ್ ಆಗಿರ್ಲಿಲ್ಲ. ಸೊ ಈ ವರ್ಷ ಕೂಡ ನಾವು ಮೀಟಿಂಗ್ ಮಾಡಿದಾಗ ನಾವು ಹೇಳಿದಂತ ಇದು ವಿಶೇಷವಾಗಿ ಶೋಭಾಯಾತ್ರೆಯಲ್ಲಿ ಏನೇನು ಕಾನ್ಸೆಪ್ಟ್ ತರ್ತೀರ ಅಂತ ಅಟ್ಲೀಸ್ಟ್ ಅದನ್ನು ನಾವು ಡಾಕ್ಯುಮೆಂಟ್ ಮಾಡ್ಕೊಂಡು. ಸೊ ಈ ನಿಟ್ಟಿನಲ್ಲಿ ಅನಿಲ್ ಅವರು ಒಂದು ಫಸ್ಟ್ ಸ್ಟೆಪ್ ಅವರು ತಗೊಂಡಿದ್ದಾರೆ. ನಮಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ಅದೇ ರೀತಿಯಾಗಿ
ಲೇಖಕ ಅನಿಲ್ ಹೆಚ್ಟಿ, ಮಾಜಿ ಶಾಸಕರಾದ KG Bopaiah, MP Appachu Ranjan, ASP KS Sundarraj, Madikeri Dasara ಸಮಿತಿ ಗೌರವಾಧ್ಯಕ್ಷ ಜಿ ಚಿದಿವಿಲಾಸ್, ಕಾರ್ಯಾಧ್ಯಕ್ಷರಾದ ಪ್ರಕಾಶ್ ಆಚಾರ್ಯ, ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಯಲ್ಲಪ್ಪ, ಖಜಾಂಚಿ ಅರುಣ್ ಶೆಟ್ಟಿ, ದಶಮಂಟಪ ಸಮಿತಿ ಅಧ್ಯಕ್ಷರಾದ ಜಗದೀಶ್, ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಮಾಡೋಣ ಅಂತೇಳಿ ಅವ್ರ ಪಾಪ ಎಲ್ಲ ಫೋಟೋಸನ್ನ ರೆಡಿ ಮಾಡಿಟ್ರು. ಆದರೂ ಕೂಡ ಅದು ಪ್ರಿಂಟ್ ಆಗ್ಲಿಕ್ಕೆ ಆಗಿಲ್ಲ. ಕಳೆದ ವರ್ಷ ಪುನಃ ಮತ್ತೆ ಆರಂಭ ಮಾಡಿದೆ, ಬುಕ್ ಮಾಡೋಣ ಅಂತೇಳಿ. ಪುನಃ ಅದಕ್ಕೆ ಏನೆಲ್ಲ ವಿಘ್ನಗಳು ಬಂತು. ಮಡಿಕೇರಿಯಲ್ಲಿ ಗೊತ್ತಲ್ಲ, 3 ತಿಂಗಳು ಮಳೆ ಆದಾಗ ಯಾವ ಮನಸ್ಸು ಕೂಡ ಓಡೋದಿಲ್ಲ ಅಲ್ಲಿ. ಏನೇ ಬರಿಬೇಕು ಅಂತಿದ್ರು ಮತ್ತೆ ನೋಡ್ಕೊಳ್ಳೋಣ ಅಂತ ಆಗುತ್ತೆ. ಕಳೆದ ವರ್ಷ ಕೂಡ ಅದಾಯ್ತು. ಈ ವರ್ಷ ಏನಾದ್ರು ಮಾಡಿ ಮಾಡೋಣ ಅಂತೇಳಿ ಮುಂದುವರೆದಾಗ ಪುನಃ ಅದಕ್ಕೆ ಒಂದು ವಿಘ್ನ ಬಂತು. ಏನಂದ್ರೆ ಒಬ್ಬರ ಹತ್ರ ಹಳೇ ಕಾಲದ ಫೋಟೋಗಳಿತ್ತು, ತುಂಬಾ ಹಳೆ ಕಾಲದ ದಸರಾ ಫೋಟೋಗಳು. ಸೊ ಅವ್ರನ್ನ ಕೇಳಿದೆ ಏನಾಯ್ತು ಅಂತ. ಸರ್, ಒಂದು ವಾರದ ಹಿಂದೆ ನಮ್ದೆಲ್ಲ ಹಾರ್ಡ್ ಡಿಸ್ಕ್ ಕರಪ್ಟ್ ಆಗೋಯ್ತು ಅಂತ. ಏನ್ ಮಾಡೋದು ಈಗ? ಮುಂಬೈ ಕಳ್ಸಿದೀನಿ, ನಾನು 40,000 ರೂಪಾಯಿ ಖರ್ಚಾಗುತ್ತೆ ಅಂತ. ಖರ್ಚಾದ್ರಾಗಲಿ ಆ ಫೋಟೋಗಳು ಬೇಕು ಅಂತ. ಕೊನೆಗೆ ಮುಂಬೈಯವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅದು ಆಗೋದೇ ಇಲ್ಲ ತೆಗಿಲಿಕ್ಕೆ, ಅದು ಹೋಯ್ತು ಎಲ್ಲ ಫೋಟೋಸ್ ಅಂತ. ಸೊ ಮತ್ತೆ ಯೋಚನೆ ಮಾಡಿದೆ ಇನ್ನೇನು ಮಾಡೋದು ಅಂತ. ಆಗ ಕಾಲ್ ಬಂದದ್ದು ಶ್ರೀಯುತ ಶಿವರಾಮ್ ಶೆಟ್ಟರು, ನನ್ನ ಹತ್ರ ಸ್ವಲ್ಪ ಫೋಟೋ ಇದೆ, ನೀವು ಬನ್ನಿ ಅಂತ. ಸೊ ಅವ್ರ ಹತ್ರ ಹೋಗಿ ಆ ಫೋಟೋನ ಕಲೆಕ್ಟ್ ಮಾಡಿ ಮತ್ತೆ ಪುಸ್ತಕನ ಮಾಡೋಣ ಅಂತೇಳಿ ಆ ಪುಸ್ತಕದ ಐಡಿಯಾನ ಮುಂದುವರಿಸಿದೆ. ಸೊ ಅದೀಗ 132 ಪುಟಗಳ ಒಂದು ದಾಖಲಾರ್ಹ ಬುಕ್ಕಾಗಿ ಪ್ರಕಟ ಆಗಿದೆ. ಅದನ್ನು ಇವತ್ತು ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಿಮ್ಮ ಕೈಗೆ ಅದು ಸಿಗ್ತಾ ಇದೆ. ಇದರಲ್ಲಿ ನಾನು ಹೇಳಕೊಟ್ಟದ್ದು ಏನಂದ್ರೆ, ನಮ್ಮ ದಸರಾ ಹೇಗೆ ಬಂತು, ದಶಮಂಟಪಗಳ ಇತಿಹಾಸ, ದಶ ದೇವಾಲಯಗಳ ಇತಿಹಾಸ, ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಮರಿತಾ ಇರೋದು ದಸರಾ ಗೊಂಬೆ ಕೂರಿಸುವವರನ್ನು.